I love you ಹೇಳಿದ್ರಾ ಅಂತ ನಾಚ್ತಾ ಕೇಳ್ತಾಳೆ ಸಂಸ್ಕೃತಿ. ಹೌದು ಹೇಳ್ದೆ ಅಂತಾನೆ ಸಿದ್ಧಾರ್ಥ್. ಇಲ್ಲ ಪ್ಲೀಸ್ ಸಿದ್ಧಾರ್ಥ್ ಅವರೇ, ಏನ್ ಹೇಳಿದ್ರಿ ಹೇಳ್ಬಹುದಲ್ವಾ ಅಂತ ಮುಗ್ಧವಾಗಿ ಕೇಳ್ತಾಳೆ ಸಂಸ್ಕೃತಿ. ರಾತ್ರಿ ಆಗೋಷ್ಟ್ರಲ್ಲಿ ತಿಳ್ಕೊ ಅಂತಾನೆ ಸಿದ್ಧಾರ್ಥ್. ಒಂದ್ ವೇಳೆ ತಿಳ್ಕೊಳಕ್ಕಾಗ್ದಿದ್ರೆ ಅಂತಾಳೆ ಸಂಸ್ಕೃತಿ. ಟೈಮ್ ಬಂದಾಗ ಹೇಳ್ತೀನಿ ಅಂತ ಸೈಡ್ ಸ್ಮೈಲ್ನೊಂದಿಗೆ ಹೇಳ್ತಾನೆ ಸಿದ್ಧಾರ್ಥ್. ಅವರ ಮಾತುಗಳು ಮುಂದುವರಿತಾ ಇರುವಾಗ ಸುಮತಿ ಅವರು ಸಿದ್ಧಾರ್ಥ್ನನ್ನ ಕರೀತಾರೆ. ಸಂಸ್ಕೃತಿ ಜೊತೆಗೆ ಮಾತು ಕಟ್ ಮಾಡಿ ಸುಮತಿ ಅವ್ರ ಬಳಿಗೆ ಹೋಗಿ ಏನ್ ಮಾಮ್ ಅಂತ ಕೇಳ್ತಾನೆ. ಮದುವೆಗೆ ಮುಹೂರ್ತ ಇಡ್ಸೋಣ್ವಾ ಸಿದ್ಧಾರ್ಥ್ ಅಂದಾಗ ತಾತ ಏನ್ ಹೇಳಿದ್ರು ಮಾಮ್ ಅಂತಾನೆ. ನಿನ್ನಿಷ್ಟ ಅಂದ್ರು ಕಣೋ ಅಂದಾಗ ಸರಿ ಮಾಮ್, ಯಾವಾಗ ಚೆನ್ನಾಗಿದ್ಯೋ ಕೇಳಿ ಅಂತಾನೆ. ಸುಮತಿ ಅವರು ಪೂಜಾರಿಗಳ ಕಡೆಗೆ ನೋಡ್ತಾ ಮದುವೆಗೂ ಮುಹೂರ್ತ ನೋಡಿ ಯಾವಾಗ ಕೂಡ್ ಬಂದಿದೆ ಅಂತ ಇಬ್ಬರ ಜಾತಕಗಳನ್ನ ಕೊಡ್ತಾರೆ. ಅವರು ಇಬ್ಬರ ಜಾತಕಗಳನ್ನ ನೋಡಿ, ಅಮ್ಮ ಒಂದ್ ತಿಂಗಳಲ್ಲಿ ಒಳ್ಳೆ ಮುಹೂರ್ತ ಇದೆ, ಅದು ಬೇಡ ಅಂದ್ರೆ ಇನ್ 3 ತಿಂಗಳಲ್ಲಿ ಇದೆ ಅಂತ ಹೇಳ್ತಾರೆ. ಸುಮತಿ ಅವರು ಮಾನಸ ಅಪ್ಪ ಅಮ್ಮನ ಕಡೆಗೆ ನೋಡಿದಾಗ ನಿಮ್ಮಿಷ್ಟ, ನಮ್ಗೆ ಯಾವಾಗಾದ್ರೂ ಪರವಾಗಿಲ್ಲ ಅಂತಾರೆ. ಸುಮತಿ ಅವರು ಮತ್ತೆ ಸಿದ್ಧಾರ್ಥ್ ಕಡೆಗೆ ನೋಡ್ತಾರೆ. ಮತ್ತೆ 3 ತಿಂಗಳು ಯಾಕೆ ಮಾಮ್, ಒಂದ್ ತಿಂಗಳಲ್ಲೇ ಇಡಿಸ್ಬಿಡಿ ಅಂತ ಹೇಳಿ ಸಾಮ್ರಾಟ್ ಬಳಿಗೆ ಹೋಗ್ತಾನೆ ಸಿದ್ಧಾರ್ಥ್. ಮಾನಸಳ ತಂದೆ ತಾಯಿ ಕೂಡ ಅದೇ ಮುಹೂರ್ತ ಚೆನ್ನಾಗಿದೆ ಅಂದಾಗ ಆ ಮುಹೂರ್ತವನ್ನೇ ಫಿಕ್ಸ್ ಮಾಡಿ ಕಾಗದದ ಮೇಲೆ ಬರ್ಸಿ ದೇವರ ಬಳಿ ಇಡ್ತಾರೆ. ನಿಶ್ಚಿತಾರ್ಥವಾಗಿದ್ರಿಂದ ಕಡಿಮೆ ಜನರನ್ನ ಕರೆಸಿರ್ತಾರೆ. ಊಟ ಮುಗಿಸಿ ಸಂಜೆ ಆಗೋಷ್ಟ್ರಲ್ಲಿ ಎಲ್ರು ತಮ್ಮ ಮನೆಗಳಿಗೆ ತೆರಳುತ್ತಾರೆ. ಸಿದ್ಧಾರ್ಥ್ ಕುಟುಂಬ ಮಾತ್ರ ಅಲ್ಲಿ ಉಳ್ಕೋತಾರೆ. ಮಾಮ್ ಮನೆಗೆ ಹೋಗೋಣ್ವಾ ಅಂತ ಸಿದ್ಧಾರ್ಥ್ ಕೇಳಿದಾಗ ಸರಿ ಮಗನೇ ಅಂತ ಸುಮತಿ ಅವರು ಮಾನಸ ಕುಟುಂಬಕ್ಕೆ ಬಾಯ್ ಹೇಳಿದಾಗ, ಅಂದ್ರೆ ಸಾಮ್ರಾಟ್ ಸ್ವಲ್ಪ ಹೊತ್ತು ಮಾನಸ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾನೆ ಅಂತ ಹೇಳಿ ಸಾಮ್ರಾಟ್ ಕಡೆಗೆ ನೋಡ್ತಾ ಬೇಗ ಮನೆಗೆ ಬಾ ಅಂತ ಕಾರ್ ಕಡೆಗೆ ನಡೀತಾ ಹೇಳ್ತಾನೆ ಸಿದ್ಧಾರ್ಥ್ ಮಂದಹಾಸದೊಂದಿಗೆ. ಸಾಮ್ರಾಟ್ ಪರಿಚಯ ಚೆನ್ನಾಗಿರೋದ್ರಿಂದ ಆಕ್ಷೇಪ ಮಾಡ್ದೆ ಮಾನಸ ಸಾಮ್ರಾಟ್ನನ್ನ ಒಳಗಡೆ ಕರ್ಕೊಂಡು ಹೋಗು ಅಂತಾರೆ. ಸರಿ ಮಾಮ್ ಅಂತ ಬಾ ಸಾಮ್ರಾಟ್ ಅಂತ ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ ಮಾನಸ. ಒಳಗಡೆ ಹೋದ್ಮೇಲೆ ರೂಮ್ ಡೋರ್ ಲಾಕ್ ಮಾಡ್ತಾ ಖುಷಿಯಾಗಿದ್ಯಾ ಅಂತ ಅಪ್ಕೊಳ್ತಾ ಕೇಳ್ತಾಳೆ. ತುಂಬಾ ಖುಷಿಯಾಗಿದೆ ಕಣೋ ಅಂತ ಆ ಫೀಲನ್ನ ಎಂಜಾಯ್ ಮಾಡ್ತಾ ಹೇಳ್ತಾನೆ ಸಾಮ್ರಾಟ್. ಇತ್ತ ಎಲ್ರೂ ಕಾರ್ನಲ್ಲಿ ಕೂತ್ ಮೇಲೆ ಸಿದ್ಧಾರ್ಥ್ ಮತ್ತೆ ಮನೆಯವರು ಮನೆಗೆ ಹೊರಡ್ತಾರೆ. ಅಗಸ್ತ್ಯ ಮನೆ ಕಡೆ ಕಾರ್ ಹೋಗ್ತಾ ಇದ್ರೆ ಅನನ್ಯ ಸುತ್ತಲೂ ನೋಡ್ತಿರ್ತಾಳೆ. ಅವಳ ಕಣ್ಣುಗಳು ದೊಡ್ಡದಾಗ್ತಾ ಹೋಗುತ್ತವೆ.
ಕಾರ್ ಮನೆಯ ಬಳಿ ನಿಲ್ತಾ ಇದ್ದಂತೆ ಸಂಸ್ಕೃತಿ ಮತ್ತೆ ಮನೆಯವರಿಗೆ ಬಾಯ್ ಹೇಳಿ ಕಾರ್ ಹೊರಟು ಹೋದ್ಮೇಲೆ ಮನೆಯ ಹಿಂದಿನ ಸೈಡ್ಗೆ ಹೋಗ್ತಾಳೆ ಅನನ್ಯ. ಅನನ್ಯ ಬಂದ್ಬಿಡ್ತಾಳೆ ಅನ್ನೋ ಆತರದಲ್ಲಿ ಡ್ರೆಸ್ಸನ್ನ ಶೆಲ್ಫ್ನಲ್ಲಿ ಇಟ್ಟು ಶಾರ್ಟ್ಸ್ ಹಾಕೊಂಡು ತನ್ನ ಕಾಲಿಗೆ ಕಟ್ಟಿದ ಬ್ಯಾಂಡೇಜನ್ನ ಕೇರ್ಫುಲ್ ಆಗಿ ಕಾಲಿಗೆ ಹಾಕೊಂಡು ಬೆಡ್ ಮೇಲೆ ಕೂತಿರ್ತಾನೆ ಅಗಸ್ತ್ಯ. ಅನನ್ಯ ಕಣ್ಣುಗಳು ಶಾಕ್ನಲ್ಲಿ ದೊಡ್ಡದಾಗ್ತಾ ಇದ್ರೆ ಅಗಸ್ತ್ಯ ಅವರಿಗೆ ಹಾಗಾದ್ರೆ ಆಕ್ಸಿಡೆಂಟ್ ಆಗಿಲ್ವಾ, ಅಂದ್ರೆ ಪ್ಲಾನ್ ಮಾಡಿ ನನ್ನನ್ನ ತಮ್ಮ ಜೊತೆಗೆ ಇಟ್ಕೊಂಡಿದಾರಾ ಅಂತ ಅವಳ ಮೈಂಡ್ ಫ್ರೀಸ್ ಆಗಿ ಗೊಂಬೆಯಂತೆ ಒಳಗಡೆ ಹೋಗ್ತಾಳೆ ಅನನ್ಯ. ಇತ್ತ ಸಿದ್ಧಾರ್ಥ್ ಮತ್ತೆ ಮನೆಯವರು ಮನೆಗೆ ತಲುಪಿದ ಮೇಲೆ ಬೈರೇಗೌಡ ಅವರು ಆಯಾಸಗೊಂಡು ರೂಮಿಗೆ ಹೋಗ್ತಾರೆ. ಮಾಮ್ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ತನ್ನ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಅವನ ಹಿಂದೆಯೇ ಫಾಲೋ ಆಗ್ತಾ ತನ್ನ ಮನಸ್ಸನ್ನ ಕೊರಿತಾ ಇದ್ದ ಡೌಟನ್ನ ಅವನ್ ಮುಂದೆ ಇಡ್ತಾಳೆ ಸಂಸ್ಕೃತಿ.
ಸಿದ್ಧಾರ್ಥ್ ಅವ್ರೆ, ಏನ್ ಹೇಳಿದ್ರಿ ಈಗ್ಲಾದ್ರೂ ಹೇಳಿ ಪ್ಲೀಸ್ ಅಂತ ಅಸಹಾಯಕಳಾಗಿ ಕೇಳ್ತಾಳೆ. ಇಲ್ಲ, ಇನ್ನೂ ಟೈಮ್ ಇದೆ ನಿನಗೆ ಅಂತಾನೆ ಸಿದ್ಧಾರ್ಥ್. ನನ್ ಬಗ್ಗೆ ಗೊತ್ತಿದ್ರು ಹೀಗೆ ಯಾಕೆ ಮಾತಾಡ್ತಿದ್ರ ಸಿದ್ಧಾರ್ಥ್ ಅವ್ರೆ, ಪ್ಲೀಸ್ ಹೇಳಿ ಅಂತ ಕೇಳ್ತಾಳೆ ಸಂಸ್ಕೃತಿ. ಅವಳ ರೂಪ ಬೆಳಗ್ಗೆಯಿಂದ ಅವನನ್ನ ಮೋಹಿತನನ್ನಾಗಿ ಮಾಡ್ತಿರುತ್ತೆ. ಅವಳನ್ನ ಬಲವಂತವಾಗಿ ಗೋಡೆಗೆ ಲಾಕ್ ಮಾಡ್ತಾನೆ. ಹೇಳಿ ಸಿದ್ಧಾರ್ಥ್ ಅವ್ರೆ ಅಂದಾಗ ಹೇಳ ಅಂತ ಅವಳ ಹತ್ರ ಹೋಗ್ತಾ ಗಡಸಾಗಿ ಕೇಳ್ತಾನೆ ಸಿದ್ಧಾರ್ಥ್. ಹೌದು ಅಂತ ತಡಬಡಾಯಿಸ್ತಾ ಕೇಳ್ತಾಳೆ ಸಂಸ್ಕೃತಿ. ಅವಳ ನೋಟಗಳು ಅತ್ತ ಇತ್ತ ನೋಡ್ತಿದ್ರೆ ಲುಕ್ ಅಟ್ ಮೀ ಅಂತಾನೆ ಸಿದ್ಧಾರ್ಥ್. ಅವನ ಮ್ಯಾಗ್ನಿಫೈಯಿಂಗ್ ವಾಯ್ಸ್ಗೆ ಅವಳ ಹೆದರಿದ ಕಣ್ಣುಗಳನ್ನ ಅವನ ಕಡೆ ತಿರುಗಿಸಿದಾಗ ತನ್ನ ಕೈಯನ್ನ ಅವಳ ಸೀರೆ ಒಳಗಡೆ ತಗೊಂಡು ಹೋಗ್ತಾ you are so hot today ಅಂತ ಹೇಳ್ದೆ ಅಂತಾನೆ ಸಿದ್ಧಾರ್ಥ್. ಅವನ ಕೆಲಸಗಳಿಗೆ ಬಿಗುತ್ಕೊಂಡು ನೀವು ಹಾಗೆ ಮಾತಾಡೋದಿಲ್ಲ ಸಿದ್ಧಾರ್ಥ್ ಅವರೇ, ಇನ್ನೇನನ್ನೋ ಹೇಳಿದ್ರಿ ಅಂತ ನಿಧಾನವಾಗಿ ಹೇಳ್ತಾಳೆ. ಪ್ರತಿ ಬಾರಿಯೂ ಅವಳ ಪ್ರೀತಿ ಅವನನ್ನ ಮಾಯೆ ಮಾಡ್ತಿದ್ರೆ ಆಟಿಟ್ಯೂಡ್ನಿಂದ ಸಂಸ್ಕೃತಿ ಕಡೆಗೆ ನೋಡ್ತಾ ಕಿಸ್ಮಿ ಅಂತಾನೆ ಸಿದ್ಧಾರ್ಥ್. ಅವನ ಮಾತುಗಳಿಗೆ ಅವಳು ಆಶ್ಚರ್ಯದಿಂದ ನೋಡ್ತಾ ಏನ್ ಹೇಳಿದ್ರಿ ನೀವು ಅಂತ ನಂಬೋಕಾಗ್ದೆ ಕೇಳ್ತಾಳೆ. ಕ್ಯೂಡು ಕೂಡ ಇದ್ಯಾ ಅಂತ ಎರಡು ಬೆರಳುಗಳ ನಡುವೆ ಅವಳ ಕೆಳಗಿನ ತುಟಿಯನ್ನ ತಿರ್ಗಿಸ್ತಾ ಕೇಳ್ತಾನೆ. ಸಿದ್ಧಾರ್ಥ್ ಅವ್ರೆ, ಮುತ್ಕೊಟ್ರೆ ಏನ್ ಹೇಳಿದ್ರಿ ಅಂತ ಹೇಳ್ತೀರಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಮೊದ್ಲು ಕೊಡು, ಅದೇ ಆಟಿಟ್ಯೂಡ್ ಎಕ್ಸ್ಪ್ರೆಷನ್ ಅವನಲ್ಲಿ. ನೀವು ಅಷ್ಟು ನೇರವಾಗಿ ಇದ್ರೆ ಹೆಂಗ್ ಕೊಡ್ಲಿ, ಸ್ವಲ್ಪ ಬೆಂಡಾಗಿ ಅಂತ ಅವಳು ಹೇಳ್ದಾಗ ಹೋಗು ಅಂತ ವಿರಸದಿಂದ ಅವಳನ್ನ ದೂರ ತಳ್ತಿದ್ರೆ ಅವನ ಕಾಲರ್ ಹಿಡಿದು ಹತ್ತಿರಕ್ಕೆ ಎಳ್ಕೊಂಡು ಇಬ್ಬರ ತುಟಿಗಳನ್ನ ಸೇರಿಸ್ತಾಳೆ ಕಾಲಿನ ಹೆಬ್ಬೆರಳಿನ ಮೇಲೆ ನಿಂತು ಸಂಸ್ಕೃತಿ.
ಅವಳಿಗೆ ಅನುಕೂಲವಾಗುವಂತೆ ಸಂಸ್ಕೃತಿ ಸೊಂಟವನ್ನ ಹಿಡಿದು ಮೇಲೆತ್ತಿ ಅವಳು ಶುರು ಮಾಡಿದ ಕೆಲಸವನ್ನ ಅವನು ಮುಂದುವರಿಸ್ತಾ ಅವಳ ತುಟಿಗಳಲ್ಲಿನ ಮಕರಂದದ ರುಚಿ ನೋಡ್ತಿರ್ತಾನೆ ಸಿದ್ಧಾರ್ಥ್. ಅವನ ಕೈಯಲ್ಲಿ ಅವಳ ಸಣ್ಣ ಸೊಂಟ ನಲುಗ್ತಾ ಇದ್ರೆ ಒಂದ್ ಕಡೆ ತುಟಿಗಳ ಸುಟ್ಟ ಅನುಭವ, ಇನ್ನೊಂದು ಕಡೆ ಅವನ ಕೈಯಲ್ಲಿ ನಲುಗ್ತಾ ಇರೋ ಸೊಂಟದ ನೋವನ್ನ ತಡ್ಕೊಳ್ಳೋಕಾಗ್ದೆ ಸಿದ್ಧಾರ್ಥನ ದೂರ ತಳ್ತಾ ಇರ್ತಾಳೆ ಸಂಸ್ಕೃತಿ. ಅವಳ ನೋವು ಅರ್ಥ ಆಗ್ತಿದ್ದಂತೆ ಅವಳನ್ನ ಸ್ಮೂತ್ ಆಗಿ ಟಚ್ ಮಾಡ್ತಾ ಇರ್ತಾನೆ ಸಿದ್ಧಾರ್ಥ್. ನೋವಿನ ಜಾಗದಲ್ಲಿ ಸುಖ ಸೇರೋದ್ರಿಂದ ಭಾರವಾಗಿ ಅವನಿಗೆ ಸಹಕರಿಸ್ತಾ ಇರ್ತಾಳೆ ಸಂಸ್ಕೃತಿ. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಅವಳನ್ನ ಬಿಟ್ಟಾಗ ಬಲವಾಗಿ ಉಸಿರು ತಗೊಂಡು ಅವನ ಮೇಲೆ ಒರಗ್ತಾಳೆ. ಇದಕ್ಕೆ ಹೀಗಾಗ್ಬಿಟ್ರೆ ಹೇಗೆ ಅಂತ ನಗ್ತಾ ಲುಕಿಂಗ್ ಬ್ಯೂಟಿಫುಲ್ ಅಂತ ಅವಳ ಕಿವಿಯಲ್ಲಿ ಸಣ್ಣಗೆ ಹೇಳಿ ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಬೆಳಗ್ಗೆ ಅವನ ತುಟಿಗಳ ಸನ್ನೆಗೆ ಈ ಪದವೇ ಸರಿಯಾಗೋದ್ರಿಂದ ಸಿದ್ಧಾರ್ಥ್ ಹೇಳಿದ ಮಾತಿಗೆ ನಾಚ್ತಾ ಫ್ರೆಶ್ ಆಗೋಕೆ ಬೇರೆ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಫಂಕ್ಷನ್ನಿಂದ ಆಯಾಸಗೊಂಡು ರಾತ್ರಿ ಯಾರು ಡಿನ್ನರ್ ಮಾಡದೇ ಇರೋದ್ರಿಂದ ಎಲ್ರಿಗೂ ಹಾಲು ಕೊಟ್ಟು ತನ್ನ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಅವರೇ ಹಾಲು ಅಂತಾಳೆ ಅವಳು. ಅಲ್ಲಿಡು ಅಂತಾನೆ ಅವನು. ಅದೇನದು ಕುಡ್ದು ಕೂಡ ವರ್ಕ್ ಮಾಡಬಹುದಲ್ವಾ ಅಂದಾಗ ನಿನ್ ಪ್ರಾಬ್ಲಮ್ ಏನು ಅಂತ ಕೇಳ್ತಾನೆ ಸಿದ್ಧಾರ್ಥ್. ಮತ್ತೆ ಸಿದ್ಧಾರ್ಥ್ ಅವರೇ ಹಾಲು ಅಂತಾಳೆ ಅವಳು. ಅವನು ಸೀರಿಯಸ್ ಆಗಿ ಸಂಸ್ಕೃತಿ ಕಡೆಗೆ ನೋಡ್ತಾ ಹಾಲು ಕುಡ್ದು ನನಗೆ ಕೆಲಸ ಇದೆ, ಡಿಸ್ಟರ್ಬ್ ಮಾಡಬೇಡ ಅಂತ ಸೀರಿಯಸ್ ಆಗಿ ಹೇಳ್ತಾನೆ. ಸಂಸ್ಕೃತಿಗೆ ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟ ಇದ್ರೂ ಕೂಡ ಅವನು ವರ್ಕೋಹಾಲಿಕ್ ಆಗಿರೋದ್ರಿಂದ ಬ್ಯಾಲ್ಕನಿಯಲ್ಲಿ ಕೂತು ಆಲೋಚಿಸ್ತಾ ಇರ್ತಾಳೆ. ಅಂದಿನ ಸಿದ್ಧಾರ್ಥ್ಗೂ ಇಂದಿನ ಅವನಲ್ಲಿ ಬಹಳ ವ್ಯತ್ಯಾಸ ಕಾಣಿಸ್ತಿದೆ ಅವಳಿಗೆ. ಸಂಸ್ಕೃತಿನ ಕಂಡ್ರೆ ಸಿಟ್ಟು ಬರ್ತಿತ್ತು ಅವನಿಗೆ, ಆದ್ರೆ ಈಗ ಕೋಪ ಎಲ್ಲೂ ಕಾಣ್ತಿಲ್ಲ. ಅವಳ ಜೊತೆಗೆ ಮಾತಾಡೋಕ್ಕೂ ಇಷ್ಟಪಡ್ತಿರ್ಲಿಲ್ಲ ಅವನು, ಆದ್ರೆ ಈಗ ಕೂಲಾಗಿ ಉತ್ತರ ಕೊಡ್ತಿದ್ದಾನೆ. ಅವನು ಮುತ್ತು ಕೊಟ್ಟಾಗ್ಲೆಲ್ಲ ಸಂಸ್ಕೃತಿಯನ್ನ ಒಂದ್ ರೀತಿ ಫೀಲಿಂಗ್ ಸುತ್ತುವರಿಯುತ್ತೆ. ಅವನಿಗೆ ಅವಳ ಮೇಲೆ ಇರೋದು ಪ್ರೀತಿನ ಅಥವಾ ಇಷ್ಟನಾ ಅನ್ನೋ ಗೊಂದಲದಲ್ಲೇ ಇರ್ತಾಳೆ ಸಂಸ್ಕೃತಿ. ಒಂದ್ ವೇಳೆ ಅದು ಇಷ್ಟ ಆದ್ರೆ ಇಷ್ಟದಿಂದ ಒಂದು ಬಂಧ ಹೆಚ್ಚು ದಿನ ಮುಂದುವರಿಯೋದಿಲ್ಲ. ಒಂದ್ ವೇಳೆ ಸಿದ್ಧಾರ್ಥ್ ಅವರು ಪ್ರೀತಿಸ್ತಾ ಇದ್ದಾರಾ? ಆದ್ರೆ ಪ್ರೀತಿಸ್ತಾ ಇದ್ರೆ ಹೀಗೆ ಯಾಕೆ ಬಿಹೇವ್ ಮಾಡ್ತಿದ್ದಾರೆ? ಒಮ್ಮೆ I love you ಹೇಳ್ಬಹುದಲ್ವಾ? ಎಷ್ಟು ಸಲ ಕೇಳಿದ್ರು ಹೇಳ್ತಿಲ್ಲ ಅಂದ್ರೆ ಅವರಿಗೆ ನನ್ ಮೇಲ್ ಪ್ರೀತಿ ಇಲ್ವಾ? ಅದು ಕೇವಲ ಇಷ್ಟನಾ ಅಂತ ಅವಳ ಮನಸ್ಸು ಮೆದುಳು ನಾನಾ ರೀತಿಯಲ್ಲಿ ಆಲೋಚಿಸ್ತಿರುವಾಗ ಅವಳ ಆಲೋಚನೆಗಳನ್ನ ಡಿಸ್ಟರ್ಬ್ ಮಾಡ್ತಾ ಅವಳ ಭುಜದ ಮೇಲೆ ಬೀಳುತ್ತೆ ಸಿದ್ಧಾರ್ಥ್ ಕೈ.
ಲೇಟ್ ಆಗಿದೆ, ನಿದ್ರೆ ಬರ್ತಿಲ್ವಾ, ಬಾ ಮಲ್ಗು ಅಂದಾಗ ಅವಳು ಗಡಿಯಾರದ ಕಡೆಗೆ ನೋಡಿದ್ರೆ 11:30 ಆಗಿರುತ್ತೆ. ಹಾ ಬರ್ತಿದ್ದೀನಿ ಅಂತ ಒಳಗಡೆ ಹೋಗ್ತಾಳೆ. ಸಿದ್ಧಾರ್ಥ್ ಬೆಡ್ ಮೇಲೆ ಮಲ್ಕೊಳ್ತಾನೆ. ಸಂಸ್ಕೃತಿ ಅವನ ಎದೆ ಮೇಲೆ ತಲೆ ಇಟ್ಕೊಂಡು ಕಣ್ಣು ಮುಚ್ತಾಳೆ. ಅವಳ ಕಣ್ಣೀರಿನ ಹನಿ ಅವನ ಎದೆಯನ್ನ ತಾಕ್ದಾಗ ಅವಳ ಸುತ್ತ ಕೈ ಬಿಗಿಗೊಳಿಸ್ತಾ ಸೀರಿಯಸ್ ಟೋನ್ನಿಂದ, ಸಂಸ್ಕೃತಿ, I hate your tears ಅಂತಾನೆ. ಅವನ್ ಮಾತು ಮುಗಿಯೋ ಮೊದ್ಲೇ, ನನಗೆ ಗೊತ್ತು ಸಿದ್ಧಾರ್ಥ್ ಅವ್ರೆ, ನೀವು ನನ್ನನ್ನ ದ್ವೇಷಿಸ್ತಾ ಇದ್ದೀರಿ ಅಂತ. ಬೇಗನೆ ನಿಮ್ಮ ದ್ವೇಷದ ಜಾಗಕ್ಕೆ ಪ್ರೀತಿಯನ್ನ ತರ್ತೀನಿ, ಆದ್ರೆ ನನ್ನನ್ನ ದೂರ ಮಾತ್ರ ಇಡಬೇಡಿ ಅಂತ ನೋವಿನಿಂದ ಹೇಳಿ ಪಕ್ಕಕ್ಕೆ ತಿರುಗಿ ಮಲ್ಕೊಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಕೋಪದಿಂದ ಬೆಡ್ಗೆ ಪಂಚ್ ಕೊಟ್ಟು ಸಿಟ್ಟಿನಿಂದ ಮೇಲೆದ್ದು ರೂಮ್ನಲ್ಲಿರೋ ಮಿನಿ ಫ್ರಿಡ್ಜ್ನಿಂದ ಬಾಟಲ್ ತಗೊಂಡು ಬಾಲ್ಕನಿಗೆ ಹೋಗ್ತಾನೆ. ಅವನ್ ಮಾತ್ ಕೇಳ್ದೆ ಅವಳು ಏನೇನೋ ಊಹಿಸ್ಕೊಂಡು ನೋವು ಪಡ್ತಾ ಇರೋದು ಸಿದ್ಧಾರ್ಥ್ಗೆ ಕೋಪ ತರಿಸ್ತಾ ಇರುತ್ತೆ. ಸಿಟ್ಟಿನಿಂದ ಬಾಟಲ್ ಇರೋದನ್ನ ಸಿಪ್ ಮಾಡ್ತಿರ್ತಾನೆ. ಸಂಸ್ಕೃತಿ ನಿಧಾನವಾಗಿ ಅವನ ಹತ್ರಕ್ಕೆ ಬಂದು, ಮಿಡ್ ನೈಟಲ್ಲಿ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸಿದ್ಧಾರ್ಥ್ ಅವ್ರೆ ಅಂತ ನಿಧಾನವಾಗಿ ಹೇಳ್ತಾಳೆ. ಅವನು ಬಾಟಲನ್ನ ಎಸ್ದು ಕೋಪದಿಂದ ಅವಳ ಕೆನ್ನೆಯನ್ನ ಒತ್ತಿ ಹಿಡಿದು, ನಾನ್ ಏನ್ ಮಾಡಿದ್ರೆ ನಿನಗೇನು, ಸ್ಟೇ ಅವೇ ಫ್ರಮ್ ಮೀ ಅಂತ ವಿರಸದಿಂದ ಅವಳನ್ನ ತಳ್ಳಿ ಬೆಡ್ ಮೇಲೆ ಮಲಗ್ತಾನೆ. ಅವನ ಕೋಪಕ್ಕೆ ಸಂಸ್ಕೃತಿ ಭಯಪಟ್ಟು ಅವನಿಗೆ ಟಚ್ ಆಗದೆ ಇರೋ ಹಾಗೆ ದೂರ ಮಲ್ಕೊಂಡು ಸಿದ್ಧಾರ್ಥನ ಕಡೆಗೆ ನೋಡ್ತಾ ನಿಧಾನವಾಗಿ ಕಣ್ಣು ಮುಚ್ತಾಳೆ. ಇತ್ತ ಅನನ್ಯ ಗೊಂಬೆ ಹಾಗೆ ನಡೀತಾ ಒಳಗಡೆ ಬರ್ತಾಳೆ. ಅವಳನ್ನ ನೋಡಿ, ನಿಶ್ಚಿತಾರ್ಥ ಹೇಗಾಯ್ತು ಡಾಕ್ಟ್ರಮ್ಮ ಅಂತ ನಗ್ತಾ ಕೇಳ್ತಾನೆ ಅಗಸ್ತ್ಯ. ಅವಳು ಏನೂ ಮಾತಾಡದೆ ಮೌನವಾಗಿ ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಹೊರಗಡೆ ಬಂದು ಕಿಚನ್ನಿಗೆ ಹೋಗ್ತಾಳೆ. ಅಡ್ಗೆ ಮನೆಗೆ ಹೋದಾಗ ಬೌಲ್ನಲ್ಲಿ ಫಿಶ್ ಕರಿ ಇರೋದ್ರಿಂದ ಅಗಸ್ತ್ಯನ್ ಬಳಿಗೆ ಬಂದು, ಫಿಶ್ ಕರಿನ ನೀವೇ ಕುಕ್ ಮಾಡಿದ್ರಾ ಅಂತ ಯಾವುದೇ ಭಾವವಿಲ್ಲದೆ ಕೇಳ್ತಾಳೆ. ನಾನ್ ಹೇಗೆ ಅಡ್ಗೆ ಮಾಡ್ತೀನಿ ಡಾಕ್ಟ್ರಮ್ಮ, ಮೇಡ್ ಮಾಡಿದಾಳೆ ಅಂತಾನೆ ಅವನು. ಸರಿ, ಡಿನ್ನರ್ ತರ್ಲಾ ಅಂತ ಕೇಳ್ತಾಳೆ. ಹಾ, ಇಬ್ರಿಗೂ ತಗೊಂಡ್ ಬಾ ಅಂತಾನೆ. ಅವಳು ಪ್ಲೇಟ್ನಲ್ಲಿ ಅವನೊಬ್ಬನಿಗೆ ಮಾತ್ರ ರೈಸ್ ಹಾಕೊಂಡು ಕೊಡ್ತಾಳೆ. ನೀನ್ ತಿನ್ನಲ್ವಾ ಅಂತ ಕೇಳ್ತಾನೆ. ನನಗ್ ಹಸ್ವಿಲ್ಲ, ನೀವು ತಿನ್ನಿ ಅಂತಾಳೆ. ಹಾಗ್ ರಾತ್ರಿ ಏನು ತಿಂದೆ ಮಲ್ಕೋಬಾರ್ದು, ಕೂತ್ಕೋ ಅಂತ ಅವನ್ ಪಕ್ಕ ಕೇಳ್ಕೊಂಡು ಅವಳಿಗೂ ತಿನ್ನಿಸ್ತಾ ತಾನು ತಿಂತಾನೆ. ಕರ್ರಿ ಹೇಗಿದೆ ಡಾಕ್ಟ್ರಮ್ಮ ಅಂತ ಕುತೂಹಲದಿಂದ ಕೇಳ್ತಾನೆ ಅಗಸ್ತ್ಯ. ಅವಳು ಕಣ್ಣೀರಿನಿಂದ ಅವನ ಕಡೆಗೆ ನೋಡ್ತಿದ್ರೆ, ಖಾರ ಜಾಸ್ತಿ ಆಗಿದ್ಯಾ, ನೀರ್ ಕುಡಿ ಡಾಕ್ಟ್ರಮ್ಮ ಅಂದಾಗ ಅವಳು ನೀರ್ ಕುಡ್ದು ನೀವ್ ತಿನ್ನಿ ಅಂತ ಹೇಳಿ ಹೊರಗಡೆಗೆ ಬಂದ್ಬಿಡ್ತಾಳೆ. ಅವಳಿಗೆ ನೋವು ಹೆಚ್ಚಾಗ್ತಿದ್ರೆ ಯಾಕೆ ಅಗಸ್ತ್ಯ ಅವರು ಹೀಗ್ ಮಾಡಿದ್ರು ಅಂತ ಅಳ್ತಾ ಕೆಳಗಡೆ ಕೂತ್ ಬಿಡ್ತಾಳೆ.
ಸ್ವಲ್ಪ ಸಮಯದ ನಂತರ ಅಗಸ್ತ್ಯ ಕರೆದಾಗ ಡೋರ್ ಲಾಕ್ ಮಾಡ್ಕೊಂಡು ಬಂದು ಸೈಲೆಂಟ್ ಆಗಿ ಬೆಡ್ ಮೇಲೆ ಮಲ್ಕೊಳ್ತಾಳೆ. ಅವಳು ಬಂದಾಗಿನಿಂದ ಹಾಗೆ ಸೈಲೆಂಟ್ ಆಗಿರೋದು ಅಗಸ್ತ್ಯಂಗೆ ಇಷ್ಟ ಆಗೋದಿಲ್ಲ. ಏನಾಯ್ತು ಅನನ್ಯ, ಹಾಗಿದ್ಯಾ? ಹೆಲ್ತ್ ಚೆನ್ನಾಗಿಲ್ವಾ ಅಂತ ಅವಳ ಹಣೆ ಮೇಲೆ ಕೈ ಇಡ್ತಾ ಕೇಳ್ತಾನೆ. ಸ್ವಲ್ಪ ತಲೆನೋವಿದೆ, ನೀವು ಮಾತ್ರೆ ತಗೊಂಡ್ರಾ ಅಂತ ಕೇಳ್ತಾಳೆ ಅವಳು. ಅವನು ಗಾಬರಿ ಪಡ್ತಾ, ನನ್ನ ವಿಷಯ ಬಿಡು, ನಿನಗೆ ಟ್ಯಾಬ್ಲೆಟ್ ಕೊಡ್ಲಾ ಅಂತ ಕೇಳಿದಾಗ, ಬೇಡ ಮಲಗ್ತೀನಿ ಅಂತ ಕಣ್ಮುಚ್ತಾಳೆ. ಅವಳ ಹತ್ರಕ್ಕೆ ಹೋಗಿ ಅಮೃತಾಂಜನದಿಂದ ಸ್ವಲ್ಪ ಮಸಾಜ್ ಮಾಡಿ ಅವಳು ಸ್ವಲ್ಪ ಬೆಚ್ಚಗಾದ್ಲು ಅಂತ ಅರ್ಥ ಆಗ್ತಿದ್ದಂತೆ ಅವಳ ಹಣೆ ಮೇಲೆ ಮುತ್ಕೊಟ್ಟು ಅವಳ ಹತ್ರಕ್ಕೆ ಹೋಗಿ ಮಲ್ಕೊಳ್ತಾನೆ ಅಗಸ್ತ್ಯ. ಅನನ್ಯ ನಿಧಾನವಾಗಿ ಕಣ್ಣು ತೆರೆದು ಎಷ್ಟೋ ಆಲೋಚನೆಗಳಿಂದ ಆ ರಾತ್ರಿ ನಿದ್ರೆಗೆ ದೂರವಾಗ್ತಾಳೆ. ಈ ಕಡೆ ತನ್ನ ಆಫೀಸ್ನಲ್ಲಿ ಆಕಾಶ್ ಜಾನ್ ಮೇಲೆ ಫಸ್ಟ್ ರೇಟ್ ಆಗ್ತಿರ್ತಾನೆ. ಜಾನ್ ಮೌನವಾಗಿ ನಿಂತಿದ್ರಿಂದ, ಒಬ್ಬ ಲೇಡಿ PA ಕೂಡ ಬರ್ತಾ ಇಲ್ವಾ ಜಾನ್, ಎಲ್ರು ಹುಡುಗರು ಮಾತ್ರ ಬರ್ತಿದಾರ ಅಂತ ಕೋಪದಿಂದ ಕೂಗ್ತಿದ್ದಾನೆ ಆಕಾಶ್. ಸನಾ ಸತ್ ಮೇಲೆ ಅವರ ಅದೃಷ್ಟವೋ ಇಲ್ಲ ಇವನ್ ದುರಾದೃಷ್ಟವೋ, ಒಬ್ರು ಕೂಡ ಹುಡುಗಿರು ಆಕಾಶ್ಗೆ PA ಆಗಿ ಇಂಟರ್ವ್ಯೂಗೆ ಬಂದಿಲ್ಲ. ಅವನು ರಾತ್ರಿ ಎಷ್ಟು ಜನರೊಂದಿಗೆ ಕಳೆದ್ರೂ ಏನೋ ಒಂದ್ ರೀತಿ ತಿಳಿಯದ ಸಿಟ್ಟು ಫೀಲ್ ಬರ್ತಿದೆ ಅವನಿಗೆ. ಈಗ ಜಾನ್ ಮೇಲೆ ಕೂಗಾಡೋಕ್ಕೂ ಕೂಡ ಅದೇ ಕಾರಣ. ಡಬಲ್ ಸ್ಯಾಲ್ರಿ ಕೊಡ್ತೀವಿ ಅಂತ ನೋಟಿಫಿಕೇಶನ್ಸ್ ರಿಲೀಸ್ ಮಾಡಿಸು John, you may go now ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಆಕಾಶ್. ಅವನು ಹೋದ ತಕ್ಷಣ, ಈಗ ಹೇಗ್ ಬರೋದಿಲ್ಲ ನಾನು ನೋಡ್ತೀನಿ, ಯಾಕೆಂದ್ರೆ ಹಣಕ್ ಬಗ್ದವ್ರು ಯಾರೂ ಇರೋದಿಲ್ಲ ಅಲ್ವಾ ಅಂತ ಕ್ರೂರವಾಗಿ ಅನ್ಕೊಳ್ತಾನೆ ಆಕಾಶ್. ಆಕಾಶ್ನ ಬಲೆಗೆ ಬೀಳೋ ಆ ಲೇಡಿ ಯಾರೋ ಮತ್ತೊಬ್ರು ಗೊತ್ತಿಲ್ಲ. ಈ ಕಡೆ ಅಗಸ್ತ್ಯ ಆಲಸ್ಯದಿಂದ ಕಣ್ತೆರೆದು ಪಕ್ಕದಲ್ಲಿ ಅನನ್ಯನ ನೋಡ್ತಾನೆ. ಅವಳು ಕಾಣಿಸ್ತಾ ಇರೋದ್ರಿಂದ, ಡಾಕ್ಟ್ರಮ್ಮ ಎಲ್ಲಿದ್ಯಾ ಅಂತ ಗಟ್ಟಿಯಾಗಿ ಕೂಗ್ತಾನೆ. ಅನನ್ಯ ನಿಧಾನವಾಗಿ ವಾಶ್ರೂಮ್ನಿಂದ ಹೊರಗಡೆಗೆ ಬಂದಾಗ, ಏನಾಯ್ತು ಡಾಕ್ಟ್ರಮ್ಮ, ಯಾಕೆ ಅಳ್ತಿದ್ಯಾ ಅಂತ ಅವಳ ಕಣ್ಣುಗಳು ಕೆಂಪಾಗಿರೋದ್ರಿಂದ ಗಾಬರಿಯಿಂದ ಕೇಳ್ತಾನೆ ಅಗಸ್ತ್ಯ. ಅನನ್ಯ ಕಣ್ಣೀರಿನಿಂದ ಅವನ ಕಡೆಗೆ ನೋಡ್ತಾ, ನಾನು ಪ್ರೆಗ್ನೆಂಟ್ ಅಗಸ್ತ್ಯ ಅವ್ರೆ ಅಂತಾಳೆ. ಅಗಸ್ತ್ಯಂಗೆ ಅನನ್ಯ ಮಾತುಗಳನ್ನ ಕೇಳ್ತಿದ್ದ ಹಾಗೆ ನಿದ್ರೆ ಮಂಪರು ಮಾಯವಾಗಿ, ಏನ್ ಡಾಕ್ಟ್ರಮ್ಮ ಏನ್ ಹೇಳ್ತಿದ್ಯಾ ಅಂತ ನಂಬೋಕಾಗ್ದೆ ಕೇಳ್ತಾನೆ. ನಾನು ಪ್ರೆಗ್ನೆಂಟ್ ಅಗಸ್ತ್ಯ ಅವ್ರೆ ಅಂತ ಬೆಡ್ ಮೇಲೆ ಕೂರ್ತಾ ಹೇಳ್ತಾಳೆ ಅನನ್ಯ. ಅವಳ ಮಾತ್ ಕೇಳಿ ಅಗಸ್ತ್ಯಂಗೆ ಏನ್ ಮಾಡ್ಬೇಕು ಅಂತ ತಿಳಿದೆ ತಲೆ ಹಿಡ್ಕೊಂಡು ಕೂತ್ರೆ ಅನನ್ಯ ಕಣ್ಣೀರ್ ಒರೆಸ್ಕೊಂಡು, ನಾನು ಸಿದ್ಧಾರ್ಥ್ ಮನೆಗೆ ಹೋಗಿ ಬಿಡ್ಲಾ ಅಂತ ನೋವಿನಿಂದ ಕೇಳ್ತಾಳೆ. ಅಗಸ್ತ್ಯಂಗೆ ಅವಳ ಮಾತು ಕೇಳಿ ಒಂದೇ ಸಲ ಮೈಂಡ್ ಫ್ರೀಸ್ ಆದ್ರೆ ಆ ಶಾಕ್ನಲ್ಲಿ ಏನ್ ಹೇಳ್ಬೇಕು ಅಂತ ಕೂಡ ತಿಳಿದೆ ಮೌನ ವಹಿಸ್ತಾನೆ.
ನಾನು ಹೋಗ್ಲಾ ಅಗಸ್ತ್ಯ ಅವ್ರೆ ಅಂತ ಅನನ್ಯ ಕೇಳಿದಾಗ, ಎಲ್ಲಿಗೆ ಹೋಗ್ತೀಯಾ ಅನನ್ಯ ಅಂತ ಕೇಳ್ತಾನೆ. ಸಿದ್ಧಾರ್ಥ್ ಮನೆಗೆ ಅಂತಾಳೆ ಅವಳು. ಒಂದ್ ತಿಂಗಳು ಇರ್ತೀನಿ ಅಂತ ಹೇಳಿದ್ಯಲ್ಲ, ಅದಾದ್ಮೇಲೆ ಹೋಗು ಅಂತಾನೆ. ನಿಮ್ಗೆ ಕಷ್ಟ ಆಗುತ್ತಲ್ವಾ ಅಂತ ಕೇಳ್ತಾಳೆ ಅನನ್ಯ. ಅವಳು ಯಾವ್ದ್ರ ಬಗ್ಗೆ ಹೇಳ್ತಿದ್ದಾಳೆ ಅಂತ ಅರ್ಥ ಆಗಿ, ಆ ಮಗುವನ್ನ ಒಪ್ಕೊಳ್ಳೋಕೆ ನಂಗೆ ಸ್ವಲ್ಪ ಟೈಮ್ ಬೇಕು ಡಾಕ್ಟ್ರಮ್ಮ ಅಂತ ನಿಧಾನವಾಗಿ ಹೇಳ್ತಾನೆ ಅಗಸ್ತ್ಯ. ನೀವ್ಯಾಕೆ ಒಪ್ಕೊಳ್ಬೇಕು? ಹೇಳಿದ್ನಲ್ಲ ಅಗಸ್ತ್ಯ ಅವ್ರೆ, ನಾನ್ ನಿಮ್ಮನ್ನ ಇಷ್ಟಪಡ್ತಿಲ್ಲ ಅಂತ ಅಂತ ಹೇಳಿ ಅಡ್ಗೆ ಮನೆಗೆ ಹೋಗ್ಬಿಡ್ತಾಳೆ ಅನನ್ಯ. ಹೋಗ್ತಿರೋ ಅನನ್ಯನೇ ನೋಡ್ತಾ, ನಿಜವಾಗ್ಲೂ ನೀನು ಕನ್ಸೀವ್ ಆಗಿದ್ಯಾ ಡಾಕ್ಟ್ರಮ್ಮ? ಹೀಗೊಂದು ಪರಿಸ್ಥಿತಿನ ಕನಸಿನಲ್ಲೂ ಊಹಿಸಿರ್ಲಿಲ್ಲ ಅವನು. ಅವನ ಮನಸ್ಸಿನಲ್ಲಿ ನಡೀತಿರೋ ಸಂಘರ್ಷಕ್ಕೆ ಸುಮ್ಮನೆ ಬೆಡ್ಗೆ ಹೊರಗಿ ಯೋಚಿಸ್ತಾ ಇರ್ತಾನೆ ಅಗಸ್ತ್ಯ. ಇತ್ತ ನನ್ನನ್ನು ಕ್ಷಮಿಸಿ ಅಗಸ್ತ್ಯ ಅವರೇ, ಇದನ್ನ ಗಮನದಲ್ಲಿ ಇಟ್ಕೊಂಡು ನನ್ನನ್ನು ಮರೆಯೋಕೆ ಪ್ರಯತ್ನಿಸಿ. ಎಷ್ಟೇ ಪ್ರೀತಿಸಿದ್ರು ಬೇರೆಯವ್ರ ಮಗುನ ಒಪ್ಕೊಳ್ಳೋಕೆ ಯಾರೂ ರೆಡಿ ಇರಲ್ಲ ಅಲ್ವಾ ಅಂತ ನಿರಾಸೆಯಿಂದ ಅನ್ಕೊಂಡು ಅಡ್ಗೆ ಮಾಡೋದ್ರಲ್ಲಿ ಮುಳುಗ್ತಾಳೆ ಅನನ್ಯ. ಈ ಕಡೆ ಸಿದ್ಧಾರ್ಥ್ ಸೀರಿಯಸ್ ಆಗಿ ಆಫೀಸ್ಗೆ ರೆಡಿ ಆಗ್ತಾ ಇದ್ರೆ, ನೀವು ಬೆಳಗ್ಗೆಯಿಂದ ನನ್ನ ಜೊತೆಗೆ ಒಂದು ಮಾತು ಕೂಡ ಆಡ್ತಿಲ್ಲ ಅಲ್ವಾ? ನಾನೇನಾದ್ರೂ ಹರ್ಟ್ ಮಾಡಿದ್ದೀನಾ ನಿಮಗೆ ಅಂತ ದುಃಖದಿಂದ ಕೇಳ್ತಾಳೆ ಸಂಸ್ಕೃತಿ. ಅವಳ ಮಾತನ್ನ ಗಮನಿಸ್ದೆ ಕೂದಲು ಸರಿ ಮಾಡ್ಕೊಳ್ತಾ ಇದ್ರೆ, ಸಿದ್ಧಾರ್ಥ್ ಅವ್ರೆ ನಿಮ್ಮನ್ನೇ ಕೇಳ್ತಿರೋದು, ಯಾಕೆ ಹಾಗಿದ್ದೀರಾ ಅಂತ ಅವಳು ಕೇಳಿದ್ರು ಅವನೇನು ಮಾತಾಡದೆ ಇರೋದ್ರಿಂದ ಬೇಜಾರ್ ಹೆಚ್ಚಾಗಿ ಕೋಪದಿಂದ ಕೇಳ್ತಾಳೆ. ಅವನು ಕೂಡ ಕೋಪದಿಂದ ಅವಳನ್ನ ಗೋಡೆಗೆ ಒರಗಿಸಿ, I hate your tears ಅಂತ ನಾನು ಹೇಳಿದ್ದು, ನಿನ್ನನ್ನ I hate you ಅಂತ ಹೇಳಿಲ್ಲ. ನೀನೇ ಹುಚ್ಚಿ ಥರ ಏನೇನೋ ಅನ್ಕೊಂಡು ಅಳ್ತಾ ಕೂತಿದ್ಯಾ, ಹಾಗೆ ಅಳ್ತಾನೆ ಇರು. ಬಟ್ ಈಗ ಹೇಳ್ತಿದ್ದೀನಿ, really I hate you ಸಂಸ್ಕೃತಿ ಅಂತ ಕೋಪದಿಂದ ಹೇಳಿ ತನ್ನ ಲ್ಯಾಪ್ಟಾಪ್ ತಗೊಂಡು ಕೆಳಗಡೆ ಹೋಗ್ಬಿಡ್ತಾನೆ ಸಿದ್ಧಾರ್ಥ್. ಸುಮತಿ ಅವರು ತಿಂಡಿ ತಿನ್ನುವಂತೆ ಹೇಳಿದ್ರು ಕೂಡ ವರ್ಕ್ ಇದೆ ಮಾಮ್ ಅಂತ ಹೇಳಿ ಆಫೀಸ್ಗೆ ಹೋಗ್ಬಿಡ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಕೂಡ ಕೆಳಗಡೆ ಬಂದು, ಸಿದ್ಧಾರ್ಥ್ ತಿಂಡಿ ತಿಂದೆ ಹೋಗಿದ್ರಿಂದ ಬೇಗ ರೆಡಿಯಾಗಿ ಬಾಕ್ಸ್ನಲ್ಲಿ ತಿಂಡಿ ಹಾಕೊಂಡು ಸ್ಕೂಟಿ ಮೇಲೆ ಆಫೀಸಿಗೆ ಹೊರಡ್ತಾಳೆ. ಅವಳು ಆಫೀಸಿಗೆ ಹೋಗೋ ಅಷ್ಟರಲ್ಲಿ ಅವನು ಸೀರಿಯಸ್ ಆಗಿ ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ತಿರ್ತಾನೆ. ನನ್ನ ಮೇಲಿನ ಕೋಪ ತಿಂಡಿ ಮೇಲೆ ಯಾಕೆ ತೋರಿಸ್ತಿದ್ರ ಸಿದ್ಧಾರ್ಥ್ ಅವರೇ, ಪ್ಲೀಸ್ ತಿನ್ನಿ ಅಂತ ಕೇಳ್ತಾಳೆ ಸಂಸ್ಕೃತಿ. ಅವಳು ಎಷ್ಟು ಕೂಗ್ತಿದ್ರು ಅವನು ಗಮನಿಸ್ದೆ ವರ್ಕ್ ಮಾಡ್ತಿರ್ತಾನೆ. ಸಿದ್ಧಾರ್ಥ್ ಅವ್ರೆ, ನನಗೆ ಕೋಪ ಬರ್ತಿದೆ ಅಂತ ಜೋರಾಗಿ ಕೂಗ್ತಾಳೆ. ಆದ್ರೂ ಅವನು ಕೇರ್ಲೆಸ್ ಆಗಿ ಅವಳನ್ನ ನೋಡ್ತಾ ತನ್ನ ಪರ್ಸನಲ್ ರೂಮಿಗೆ ಹೋಗ್ತಿರ್ತಾನೆ. ಆ ರೂಮ್ಗೆ ಅಡ್ಡ ನಿಂತು, ನೀವು ತಿಂಡಿ ತಿಂತೀರಾ ಇಲ್ವಾ ಅಂತ ಕೋಪದಿಂದ ಕೇಳ್ತಾಳೆ ಸಂಸ್ಕೃತಿ.
ಅವನು ಕೈಗಳನ್ನ ಕಟ್ಕೊಂಡು ಅವಳನ್ನೇ ಸೀರಿಯಸ್ ಆಗಿ ನೋಡ್ತಿರ್ತಾನೆ. ಪ್ಲೀಸ್ ಸಿದ್ಧಾರ್ಥ ಅವ್ರೆ, ನೀವು ಹಾಗೆ ನೋಡ್ಬೇಡಿ ಅಂತ ಕ್ಯೂಟ್ ಆಗಿ ಫೇಸ್ ಮಾಡ್ಕೊಂಡು ಬೇಡ್ಕೊಳ್ತಾಳೆ ಸಂಸ್ಕೃತಿ. ಅವಳು ಮಾಡ್ತಿರೋ ಕೆಲ್ಸಗಳಿಗೆ ಅವನಿಗೆ ನಗು ಬರ್ತಿದ್ರು. ಅದೇ ಸೀರಿಯಸ್ ಎಕ್ಸ್ಪ್ರೆಷನ್ ಒಂದಿಗೆ ಹೋಗಿ ಕೌಚ್ನಲ್ಲಿ ಕೂರ್ತಾನೆ. ಅಮ್ಮಯ್ಯ, ಈಗ್ಲಾದ್ರೂ ಕರ್ಗದ್ರ ಪತಿದೇವ ಅಂತ ಕೈ ತೊಳ್ಕೊಂಡ್ ಬಂದು ತಿಂಡಿ ತಿನ್ಸೋಕೆ ಸ್ಟಾರ್ಟ್ ಮಾಡ್ತಾಳೆ. ತಾನ್ ತಿಂದಿದ್ರೆ ಅವಳು ತಿನ್ನಲ್ಲ ಅಂತ ಗೊತ್ತಿರೋದ್ರಿಂದ ಸ್ವಲ್ಪ ತಿಂದು ಮೇಲೆ ಹೇಳ್ತಾನೆ ಸಿದ್ಧಾರ್ಥ್. ಇನ್ನೂ ಇದೆ ಸಿದ್ಧಾರ್ಥ್ ಅವರೇ ಅಂದಾಗ ನನಗ್ ಸಾಕು ಅಂತ ಚೇರ್ನಲ್ಲಿ ಕೂತು ವರ್ಕ್ ಸ್ಟಾರ್ಟ್ ಮಾಡ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಬಾಕ್ಸ್ ಒಳಗಡೆ ಇಡ್ತಿರ್ಬೇಕಾದ್ರೆ ಫುಡ್ ವೇಸ್ಟ್ ಮಾಡೋದು ನನಗಿಷ್ಟ ಆಗಲ್ಲ ಅಂತ ಕಣ್ಣು ಕೂಡ ತಿರುಗಿಸ್ದೆ ಹೇಳ್ತಾನೆ ಸಿದ್ಧಾರ್ಥ್. ಸ್ವಲ್ಪ ಕೋಪದಿಂದ ಅವನನ್ನ ನೋಡ್ತಾ, ನೀ ತಿಂದ್ಯಾ ಸಂಸ್ಕೃತಿ ಅಂತ ಪ್ರೀತಿಯಿಂದ ಕೇಳಿದ್ರ ಮೊದ್ಲು ಫುಡ್ ವೇಸ್ಟ್ ಆಗೋದು ಇಷ್ಟ ಆಗಲ್ವಂತೆ ಅಂತ ಕೋಪದಿಂದ ಅನ್ಕೊಂಡು ನಾನೇ ತಿನ್ಬೇಕು ಇದನ್ನ ಅಂತ ತಿಂಡಿ ಪೂರ್ತಿ ತಿಂದು ವರ್ಕ್ನಲ್ಲಿ ಮುಳುಗ್ತಾಳೆ ಸಂಸ್ಕೃತಿ. ಅವಳ ಮಾತುಗಳಿಗೆ ಜೋರಾಗಿ ನಗ್ತಾ ಅವಳನ್ನ ಪ್ರೀತಿಯಿಂದ ನೋಡ್ತಾ ಇರ್ತಾನೆ ಸಿದ್ಧಾರ್ಥ್. ಅವನಿಗೆ ಕೋಪ ತರಿಸೋದು ಸಂಸ್ಕೃತಿಯೇ. ಆ ಕೋಪನ ಹೋಗ್ಲಾಡ್ಸೋ ಶಕ್ತಿ ಕೂಡ ಸಂಸ್ಕೃತಿಗಿದೆ. ಎಷ್ಟೇ ಸಲ ಆದ್ರೂ ಅವಳ ಪ್ರೀತಿ ಅವನನ್ನ ಮಂತ್ರಮುಗ್ಧನನ್ನಾಗಿ ಮಾಡ್ತಿರ್ಬೇಕಾದ್ರೆ ಅವಳನ್ನ ಕಣ್ಣು ಮಿಟುಕಿಸ್ದೆ ನೋಡ್ತಾ ಲವ್ you ಕಣೆ ಈಡಿಯಟ್ ಅಂತ ಮನಸ್ಸಿನಲ್ಲೇ ಅನ್ಕೊಳ್ತಾನೆ ಸಿದ್ಧಾರ್ಥ್. ಅವನ ನೋಟ ಅವಳಿಗೆ ಗೊತ್ತಾಗ್ತಿರ್ಬೇಕಾದ್ರೆ, ಏನಾಯ್ತು ಸಿದ್ಧಾರ್ಥ್ ಅವ್ರೆ, ಹಾಗ್ ನೋಡ್ತಿದ್ದೀರಾ ಅಂತ ಲ್ಯಾಪ್ಟಾಪ್ನಿಂದ ತಲೆ ತಿರ್ಗಿಸ್ದೆ ಕೇಳ್ತಾಳೆ. ಅವನು ತಡಬಡಾಯಿಸ್ತಾ, ನಾನಾ, ನೋ ವೇ ಅಂತಾನೆ. ಇಲ್ಲ, ನೀವು ನೋಡಿದ್ರಿ ಅಂತಾಳೆ ಸಂಸ್ಕೃತಿ. ಸಂಸ್ಕೃತಿ, don't disturb me ಅಂತ ಗಂಭೀರ ಧ್ವನಿಯಿಂದ ಹೇಳ್ತಾನೆ ಸಿದ್ಧಾರ್ಥ್. ಅವನ ಗಂಭೀರ ಧ್ವನಿಗೆ ಹೆದ್ರಿ ಸಾರಿ ಅಂತ ಹೇಳಿ, ಸಿದ್ಧಾರ್ಥ್ ಅವರ ಹುಚ್ಚು ಜಾಸ್ತಿ ಆಗಿದೆ ನನಗೆ ಅಂತ ತಲೆ ಮೇಲೆ ಹೊಡ್ಕೊಂಡು ಅವಳು ಕೂಡ ವರ್ಕ್ನಲ್ಲಿ ಮುಳುಗ್ತಾಳೆ. ಇತ್ತ ಅಗಸ್ತ್ಯ ತುಂಬಾ ಯೋಚನೆ ಮಾಡಿ ಅನನ್ಯ ಸುಳಿವು ಅಲ್ಲೆಲ್ಲೂ ಸಿಗದೆ ಇರೋದ್ರಿಂದ ಡಾಕ್ಟ್ರಮ್ಮ ಅಂತ ಜೋರಾಗಿ ಕೂಗ್ತಾನೆ. ತಕ್ಷಣ ಅವಳು ಒಳಗಡೆ ಬಂದು, ಏನ್ ಬೇಕು ಅಗಸ್ತ್ಯ ಅವ್ರೆ ಅಂತ ಕೇಳಿದಾಗ, ನನಗೇನು ಬೇಡ, ನಿನ್ ಜೊತೆಗೆ ನಾನು ಸ್ವಲ್ಪ ಮಾತಾಡ್ಬೇಕು ಅಂತ ಅವಳನ್ನ ತನ್ನ ಪಕ್ಕದಲ್ಲಿ ಕೂರಿಸ್ಕೊಳ್ತಾ ಹೇಳ್ತಾನೆ. ನನ್ನನ್ನ ಸಿದ್ಧಾರ್ಥ್ ಮನೆಗೆ ಕಳಿಸ್ತೀರಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಇಲ್ಲ, ನಾನು ಹೇಳೋ ವಿಷಯ ಕೇಳಿ ಪ್ಯಾನಿಕ್ ಆಗ್ಬೇಡ ಅಂತ ಅವನ್ ಕಾಲಿಗೆ ಕಟ್ಟಿದ ಬ್ಯಾಂಡೇಜ್ ತೆಗೆದು, ನನಗೆ ಯಾವುದೇ ಫ್ರ್ಯಾಕ್ಚರ್ ಆಗಿಲ್ಲ ಡಾಕ್ಟ್ರಮ್ಮ, ನಿನ್ನನ್ನು ನನ್ನ ಜೊತೆಗೆ ಇಟ್ಕೊಳ್ಳೋಕೆ ಮಾಡಿದ ಪ್ಲ್ಯಾನ್ ಇದು, ಪ್ಲೀಸ್ ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತ ಅವಳ ಕೈಗಳನ್ನ ಹಿಡ್ಕೊಂಡು ಭಯದಿಂದ ಹೇಳ್ತಾನೆ ಅಗಸ್ತ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನು ಕೇಳ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.